ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿಯಾಗಿರುವಂಥ ಜಯಪ್ರದ ಅವರ ಬಗ್ಗೆ ಬರ್ತಂತ ಆಘಾತಕಾರಿ ಸುದ್ದಿ. ಆದರೆ ಜಯಪ್ರದ ಅವ್ರಿಗೆ ಏನಾಯಿತು, ನಿಜಕ್ಕೂ ಅವರಿಗೆ ಆಗಿರುವಂಥ ಸ ಪರಿಸ್ಥಿತಿ ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಂದರೆ ಅದು ಜಯಪ್ರದ ಅವರು ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ಜಯಪ್ರದ ಅವರು ಚಿತ್ರರಂಗದಲ್ಲಿ ಕಂಡಂಥ ಅದ್ಭುತವಾದಂಥ ಕಲಾವಿದೆ, ಅತಿ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳಲಾಗ್ತದೆ. ಇನ್ನು ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುತ್ತ ಇವರು ಬಹುಭಾಷಾ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಕನ್ನಡದ ಈ ಬಂಧನ, ಶಬ್ದವೇದಿ, ಹೊಸ ಜೀವನ ಮತ್ತು ಹೀಗೆ ಸಾಕಷ್ಟು ಸಿನಿಮಾಗಳು ಮತ್ತು ಹಾರರ್ ಸಿನಿಮಾದ ಆತ್ಮವಂದನದಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಮತ್ತು ಅನಂತ್ ನಾಗ್ ಅವ್ರ ಜೊತೆ ಕೂಡ ಹೊಸ ಜೀವನದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದೆ ನಮ್ಮ ನಟಿ ಜಯಪ್ರದ ಅವರು. ಸದಾ ವೈಯಕ್ತಿಕ ಜೀವನದಲ್ಲಿ ಆದಂಥ ಸಾಕಷ್ಟು ಏರಿಳಿತಗಳಿಂದಾಗಿ ಎರಡು ಸಾವಿರದ ಒಂದರಲ್ಲಿ ಬಂದಂಥ ಈ ಬಂಧನ ಮತ್ತು ಹಬ್ಬ ಸಿನಿಮಾನೇ ಕೊನೆಯ ಸಿನಿಮಾಗಳಾಗಿ ಮಾಡಿದ್ರು ಅಂತ ಹೇಳ್ಬೋದು. ಇದಾದ ನಂತರ ಚಿತ್ರರಂಗದಲ್ಲಿ ಕಾಣಿಸ್ಕೊಳ್ಳಿಲ್ಲ, ರಾಜಕೀಯ ಜೀವನದಲ್ಲಿ ಸ್ವಲ್ಪ ಆಕ್ಟಿವ್ ಆದರು. ಆದರೆ ವೈಯಕ್ತಿಕ ಜೀವನದಲ್ಲಿ ಒಬ್ಬ ನಿರ್ಮಾಪಕನ ಪ್ರೀತಿಯಲ್ಲಿ ಬಿದ್ದಂಥ ಆತ ಮಾಡಿದಂಥ ಮೋಸದಿಂದ ಸಂಪೂರ್ಣವಾಗಿ ಅವಕಾಶಗಳನ್ನು ಕೂಡ ಕೊರತೆ ಉಂಟಾಯಿತು ಅವರಿಗೆ ಅಂತಲೇ ಹೇಳ್ಬೋದು. ಇದೇ ಕಾರಣ ರಾಜಕೀಯದಲ್ಲಿ ಇಂದು ಸಕ್ರಿಯವಾಗಿದ್ದಾರೆ. ಆದರೆ ಸದ್ಯ ಒಂಟಿ ಜೀವನವನ್ನು ಸಾಗಿಸ್ತಿದ್ದಾರೆ. ಸದ್ಯ ಮತ್ತೆ ಬೇರೆ ಮದುವೆನೂ ಸಹ ಆಗಲಿಲ್ಲ ಜಯಪ್ರದ ಅವರು. ಜಯಪ್ರದ ಅವರು ವೈಯಕ್ತಿಕ ಜೀವನ ಅಷ್ಟು ಚೆನ್ನಾಗಿಲ್ಲ ಎಂಬುದೇ ಬೇಸರದ ಸುದ್ದಿ. ಹೀಗಾಗಿ ಜಯಪ್ರದ ಅವರು ಚಿತ್ರರಂಗದಿಂದ ದೂರ ಉಳ್ಕೊಂಡು ಇನ್ನಿಲ್ಲವಾದರು.